ನಮಸ್ಕಾರ ಸ್ನೇಹಿತರೆ, ನೀವು ಯಾವಾಗಲಾದರೂ ಅಂದ್ಕೊಂಡಿದ್ದೀರಾ ಬದುಕು ತುಂಬ ಕಷ್ಟ ಇದೆ, ನಾನು ಮಾಡ್ತಿರೋ ಪ್ರಯತ್ನ ಎಲ್ಲೂ ಕೂಡ ಫಲ ಕೊಡ್ತಾ ಇಲ್ಲ, ಇಲ್ಲಿಗೆ ಬಿಟ್ಬಿಡಬೇಕು ಅಂತೇಳಿ ನಿಮಗೆ ಯಾವತ್ತಾದರೂ ಅನಿಸಿದೆನಾ? ಹೌದು ಸ್ನೇಹಿತರೆ, ಪ್ರತಿಯೊಬ್ಬರ ಜೀವನದಲ್ಲೂ ಈ ಕ್ಷಣ ಬರುತ್ತೆ, ನಾನು ಬಿಟ್ಬಿಡಬೇಕು ಅಂತೇಳಿ. ಆದರೆ ಆ ಕ್ಷಣದಲ್ಲಿ ನಾವೊಂದು ನಿರ್ಧಾರ ಮಾಡ್ತೀವಿ, ಸೋಲು ಅಥವಾ ಗೆಲುವು ಅಂತೇಳಿ. ಆ ಕ್ಷಣದಲ್ಲಿ ಒಂದೇ ವಾಕ್ಯ ನೆನಪಿರಲಿ, ನೀವು ಬಿಟ್ಬಿಡಬೇಕು ಅಂತೇಳಿ ಅನಿಸಿದಾಗ ನಾನು ಏಕೆ ಶುರು ಮಾಡಿದೆ ಅಂಥೇಳಿ. ನಾವು ಏನಾದರೆ ಶುರು ಮಾಡಿದರೆ ಅದರಿಂದ ಒಂದು ಕಾರಣ ಇರುತ್ತೆ, ಒಂದು ಉತ್ಸಾಹ ಇರುತ್ತೆ, ಒಂದು ಕನಸು ಇರುತ್ತೆ. ಆದರೆ ಕಾಲ ಹೋದಂತೆ ಆ ಕಾರಣಗಳನ್ನೇ ನಾವು ಮರೆತು ಬಿಡ್ತೀವಿ. ನೀವು ನೆನಪು ಮಾಡ್ಕೊಳ್ಳಿ, ಮೊದಲನೇ ದಿನ ನೀವು ಶುರು ಮಾಡಿದಾಗ ನಿಮ್ಮ ಹತ್ರ ಎಷ್ಟು ಎನರ್ಜಿ ಇತ್ತು ಅಂತ. ಆ ಕನಸುಗಳನ್ನು ನನಸಾಗಿಸೋ ಆಸೆ, ಪ್ರತಿ ಬೆಳಗ್ಗೆ ಹೊಸ ಚಾಲನೆಯನ್ನು ಮಾಡ್ತಿದ್ವಿ. ಆದರೆ ಇಂದು ಬೇಸರ, ನಿರಾಸೆ, ಅಸಮಾಧಾನ. ನೀವು ಬಿಟ್ಟರೆ ಸತ್ತಂಗಾಗತ್ತೆ. ಆದ್ದರಿಂದ ನೆನಪು ಮಾಡ್ಕೊಳ್ಳಿ, ನಾನು ಏಕೆ ಶುರು ಮಾಡಿದ್ದೆ ಅನ್ನೋದನ್ನು. ಡಾಕ್ಟರ್ APJ Abdul Kalam ಅವರು ಒಬ್ಬ ಸಾಮಾನ್ಯ ಮೀನುಗಾರನ ಮಗ. ಮನೆಯಲ್ಲಿ ತುಂಬ ಕಷ್ಟ ಇತ್ತು, ಬಡತನ ಇತ್ತು, ಹಣವಿರಲಿಲ್ಲ, ಸೌಕರ್ಯಗಳು ಇರಲಿಲ್ಲ. ಆದರೆ ಒಂದು ಕನಸನ್ನು ಕಂಡಿದ್ದರು, ನಾನು ಕೂಡ ಈ ದೇಶದ ವಿಮಾನವನ್ನು ಹಾರಿಸಬೇಕಂತೇಳಿ. ಸೊ ಅವರ ಜೀವನದಲ್ಲಿ ಸಾಕಷ್ಟು ವಿಫಲತೆಗಳನ್ನು ಕಂಡರು, ಆದರೆ ಅವರು ಬಿಟ್ಟುಕೊಡಲಿಲ್ಲ. ಅವರು ನೆನಪಿಸಿಕೊಂಡ್ರು, ನಾನು ಈ ಕನಸಿಗಾಗಿ ಶುರು ಮಾಡಿದ್ದೆ ಅಂತೇಳಿ. ಅದಕ್ಕಾಗಿಯೇ ಅವರು ಇಂದು ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಆಗಿದ್ದಾರೆ, ರಾಷ್ಟ್ರಪತಿ ಆಗಿದ್ದಾರೆ, ಈ ದೇಶಕ್ಕೆ ಪ್ರೇರಣೆಯಾಗಿದ್ದಾರೆ. ಅವರು ಆ ಕ್ಷಣದಲ್ಲಿ ಬಿಟ್ಬಿಟ್ಟಿದ್ರೆ ನಮ್ಮ ದೇಶದ ಪ್ರಗತಿ ತುಂಬ ಹಿಂದೆ ಉಳಿತಿತ್ತು. ಅವರು ಮುಂದುವರಿಸೋದಕ್ಕೆ ಕಾರಣ ನಾನು ಏಕೆ ಶುರು ಮಾಡಿದೆ ಅಂತೇಳಿ ನೆನಪಿಸಿಕೊಂಡಾಗ. ಯಾವುದೇ ಪ್ರಯಾಣ ಸುಲಭವಲ್ಲ ಸ್ನೇಹಿತರೆ. ಉದ್ಯಮಿ ಪ್ರಯಾಣ ಆಗಿರಲಿ, ವಿದ್ಯಾರ್ಥಿ ಪ್ರಯಾಣವಾಗಿರಲಿ, ಕನಸುಗಾರನ ಪ್ರಯಾಣವಾಗಿರಲಿ, ಎಲ್ಲರ ಲೈಫಲ್ಲೂ ಸ್ಟ್ರಗಲ್ ಮಾತ್ರ ಡೆಫಿನೆಟ್ ಆಗಿ ಇದ್ದೇ ಇದೆ. ನೀವು ಬಿಟ್ಟು ಬಿಡಬೇಕು ಅನ್ನೋ ಕ್ಷಣ, ನೀವು ಗೆಲ್ಲೋ ಕ್ಷಣ ಒಂದೇ ಹೆಜ್ಜೆ ದೂರ ಇರಬಹುದು. ಹಾಗಾಗಿ ಕೇಳ್ಕೊಳ್ಳಿ, ನೀವು ಇಂದು ಬಿಟ್ಟರೆ ಆ ನೋವು ನಿಮ್ಮ ಸ್ಟೋರಿ ಆಗತ್ತಾ ಅಥವಾ ಫೇಲ್ಯೂರ್ ಆಗತ್ತಾ ಅಂಥೇಳಿ. MS ಧೋನಿಯವರು ಒಬ್ಬ ಸಾಮಾನ್ಯ ರೈಲ್ವೆ ಟಿಕೆಟ್ ಕಲೆಕ್ಟ್ರಿಂದ ವಿಶ್ವಕಪ್ ಗೆದ್ದ ನಾಯಕ. ಅವರ ಜೀವನದಲ್ಲೂ ಅವರು ಆಯ್ಕೆ ಆಗಲಿಲ್ಲ. ಪ್ರತಿ ಸಲ ಅವರಿಗೆ ಸೆಲೆಕ್ಟರ್ಸ್ ನೋ ಅಂತಾನೆ ಹೇಳ್ತಿದ್ರು. ಆದರೆ ಅವರ ಕನ್ಸಿಸ್ಟೆನ್ಸಿ, ಅವರ ಪೇನಿಂದ, ಅವರ ಪ್ರಯತ್ನದಿಂದ ಅವರು ಇಂದು ವಿಶ್ವಕಪ್ ಗೆದ್ದಿದ್ದಾರೆ. ಆದರೆ ಅವರು ಬಿಟ್ಟು ಕೊಡಲಿಲ್ಲ. ಅವರಿಗೆ ಗೊತ್ತಿತ್ತು ನಾನು ಕ್ರಿಕೆಟ್ ಏಕೆ ಶುರು ಮಾಡಿದೆ ಅಂತೇಳಿ. ಅವತ್ತು ಅವರೇನಾರು ಬಿಟ್ಬಿಟ್ಟಿದ್ರೆ ಧೋನಿ ಅಂತ ಲೆಜೆಂಡ್ ನಮಗೆ ಸಿಗ್ತಾ ಇರಲಿಲ್ಲ, ಕೂಲ್ ಕ್ಯಾಪ್ಟನ್ ಆಗಿ ನಮಗೆ ಸಿಗ್ತಾ ಇರಲಿಲ್ಲ. Success is not about falling, it's never quitting. ನಿಮ್ಮ ತಂದೆ ತಾಯಿ ನಿಮಗೆ ಸಪೋರ್ಟ್ ಮಾಡ್ತಿರ್ತಾರೆ, ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾರೆ. ನೀವೇನಾದ್ರು ಬಿಟ್ಬಿಟ್ರೆ ಅವರ ನಂಬಿಕೆ ಸುಳ್ಳಾಗಲ್ವಾ? ನಿಮ್ಮ ಕನಸು ಕೇವಲ ನಿಮ್ಮದಲ್ಲ, ನಿಮ್ಮ ಕುಟುಂಬದ ಕನಸು, ನಿಮ್ಮ ಜೀವನದ ಕನಸು, ನಿಮ್ಮ ಫ್ಯೂಚರ್ನ ಕನಸು. ಹಾಗಾದರೆ ಬೇಸರವಾದಾಗ ನಿಮ್ಮ ತಂದೆ ತಾಯಿಯ ಕಷ್ಟವನ್ನು ನೆನಪು ಮಾಡ್ಕೊಳ್ಳಿ, ಅವರ ಮುಖವನ್ನು ಒಂದ್ಸಲ ನೆನಪು ಮಾಡ್ಕೊಳ್ಳಿ. ಹಾಗೆ ನಾನು ಏಕೆ ಶುರು ಮಾಡಿದೆ ಅನ್ನೋದನ್ನು ನೆನಪು ಮಾಡ್ಕೊಳ್ಳಿ. ಸೊ ಮೊದಲನೇ ದಿನ ಶುರು ಮಾಡಿದಾಗ ಎಷ್ಟು ಎನರ್ಜಿ ಇತ್ತು, ಎಷ್ಟು ಜೋಶಿತ್ತು. ಆದರೆ ಇವಾಗ ಕಾಲ ಕಳೆದಂತೆ ಆ ಕಾರಣಗಳನ್ನೆಲ್ಲ ಮರೆತು ಬಿಡ್ತೀವಿ. ಅಲ್ಲಿ ಉತ್ತರ ಸಿಗತ್ತೆ ನಿಮಗೆ, ನಾನು ಏಕೆ ಶುರು ಮಾಡಿದ್ದೆ ಅಂತೇಳಿ. ಒಬ್ಬ ವಿದ್ಯಾರ್ಥಿ ಇಂಜಿನಿಯರಿಂಗ್ ಓದುತ್ತಿದ್ದ. ಫಸ್ಟ್ ಇಯರಲ್ಲಿ ಫುಲ್ಲು ಜೋಶಿತ್ತು, ಸೆಕೆಂಡ್ ಇಯರಲ್ಲಿ ಕನ್ಫ್ಯೂಷನ್ ಶುರು ಆಗುತ್ತೆ, ಥರ್ಡ್ ಇಯರಲ್ಲಿ ಡಿಪ್ರೆಷನ್ಗೆ ಹೋಗ್ತಾನೆ, ಫೋರ್ತ್ ಇಯರಲ್ಲಿ ಬಿಟ್ಬಿಡಬೇಕು ಅಂತೇಳಿ ಅನ್ಸುತ್ತೆ. ಆದರೆ ಒಂದು ದಿನ ಕನ್ನಡಿ ಮುಂದೆ ನಿಂತು ನೋಡ್ತಾನೆ, ಅವನು ಮೊದಲನೇ ವರ್ಷ ಜಾಯಿನ್ ಆದಾಕರ ಎಷ್ಟು ಜೋಶಿತ್ತು, ಎಷ್ಟು ಎನರ್ಜಿ ಇತ್ತು, ನಾನು ಕೂಡ ಟಾಪ್ ಕಂಪ್ನಿಯಲ್ಲಿ ಕೆಲಸಕ್ಕೆ ಸೇರ್ಕೋಬೇಕಂತೇಳಿ ಇಂಜಿನಿಯರಿಂಗಲ್ಲಿ ಜಾಯಿನ್ ಆಗ್ತಾನೆ. ಆದರೆ ಇವಾಗ ಬಿಟ್ಬಿಡಬೇಕು ಅಂತೇಳಿ ಅನ್ನಿಸ್ತಿರತ್ತೆ. ಸೊ ಆ ಕನ್ನಡಿಯಲ್ಲಿ ನೋಡಿದಾಕ್ರ ಅವೆಲ್ಲ ಕಾಣಿಸ್ಲಿಲ್ಲ ಅವನಿಗೆ. ಅದರಲ್ಲಿ ಅವನಿಗೆ ಒಬ್ಬ ಫೈಟರ್ ಕಾಣಿಸ್ತಾನೆ. ಆ ದಿನದಿಂದ ಒಂದು ಮಾತು ಹೇಳ್ತಾನೆ, ನಾನು ಬಿಟ್ಕೊಡೋ ಮಾತೇ ಇಲ್ಲ, ನನಗೆ ಗೊತ್ತಿದೆ ನಾನು ಏಕೆ ಶುರು ಮಾಡಿದೆ ಅಂತೇಳಿ. ಸೊ ಇವಾಗ ಅವರು ಟಾಪ್ ಕಂಪ್ನಿಯಲ್ಲಿ ಇಂಜಿನಿಯರ್ ಆಗಿದ್ದಾರೆ. ನೀವು ಎಷ್ಟು ಸಲ ಫೇಲ್ ಆದರೂ ಪರವಾಗಿಲ್ಲ, ಆದರೆ ಒಂದು ಸತ್ಯ ನೆನ್ಪು ಮಾಡ್ಕೊಳ್ಳಿ, ಯಾವತ್ತೂ ಕೂಡ ಕ್ವಿಟ್ ಮಾಡಬೇಡಿ. ಯಾಕೆ ಅಂದರೆ ಮುಂದೆ ಒಂದು ದಿನ ನಿಮ್ಮ ಗೆಲುವು ಕಾದಿದೆ. Winners aren't born, they made by consistency, by pain, by never give up. ನಿಮಗೆ ಯಾವಾಗಲಾದರೂ ಬಿಟ್ಟು ಬಿಡಬೇಕು ಅಂತೇಳಿ ಅನಿಸಿದಾಗ ಒಂದನ್ನು ನೆನಪು ಮಾಡ್ಕೊಳ್ಳಿ, ನಾನು ಮೊದಲನೇ ದಿನ ಶುರು ಮಾಡಿರುವಂಥ ಜೋಶು, ನನ್ನ ಉತ್ಸಾಹ, ನನ್ನ ಕನಸು, ಅದು ನಿಮಗೆ ಹೇಳುತ್ತೆ ನಾನು ಏಕೆ ಶುರು ಮಾಡಿದೆ ಅಂಥೇಳಿ. ಈ ಜೀವನ ಸುಲಭವಲ್ಲ ಸ್ನೇಹಿತರೆ, ಆದರೆ ಸಾಧ್ಯವಿದೆ. ಒಮ್ಮೆ ನೀವು ಯಾಕೆ ಅಂತೇಳಿ ಕೇಳಿಕೊಂಡಾಕರ ನಿಮ್ಮ ಹಾದಿ ಬದಲಾಗತ್ತೆ. ನೀವು ಬಿಟ್ಟರೆ ಕತೆ ಅಲ್ಲಿಗೆ ಮುಗಿಯುತ್ತೆ, ಆದರೆ ನೀವು ಮುಂದುವರಿಸಿದ್ರೆ ಆ ಕತೆ ನಿಮಗೆ ಪ್ರೇರಣೆ ಆಗತ್ತೆ. ನೀವು ಬಿಟ್ಟು ಬಿಡಬೇಕು ಅಂತೇಳಿ ಅನಿಸಿದಾಗ ಏಕೆ ಶುರು ಮಾಡಿದೆ ಅಂತೇಳಿ ನೆನಪು ಮಾಡ್ಕೊಳ್ಳಿ. ಆ ಹೋರಾಟ ನಿಮಗೆ ಹೊಸ ಮಾರ್ಗ ತೋರಿಸುತ್ತೆ. ಈ ವಿಡಿಯೋ ನಿಮಗೇನಾರ ಸ್ಫೂರ್ತಿ ಕೊಟ್ಟಿದ್ರೆ ನಿಮ್ಮ ಒಬ್ಬ ಸ್ನೇಹಿತನಿಗೆ ಶೇರ್ ಮಾಡಿ. ಮತ್ತಷ್ಟು ನಿಜವಾದ ಮೋಟಿವೇಶನ್ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಹೇಳೋದು ಒಂದೇ ಸ್ನೇಹಿತರೆ, ಬಿಡೋದಕ್ಕೆ ಬೇಸರ ಬೇಕು, ಮುಂದುವರಿಸೋದಕ್ಕೆ ಧೈರ್ಯ ಬೇಕು. Choose courage, choose your why. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.